ಬಡ ಜನರ ಅನುಕೂಲಕ್ಕಾಗಿ ಶಿಕ್ಷಣದ ಜೊತೆಗೆ ಉಚಿತ ಆರೋಗ್ಯ ಶಿಬಿರ. ಸದಲಗ ಪಟ್ಟಣದಲ್ಲಿ ನಡೆದ ಶಿಬಿರದಲ್ಲಿ ಕೆಎಲ್ಇ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ ಅಭಿಮತ. ಹೌದು, ಗ್ರಾಮೀಣ ಪ್ರದೇಶದಲ್ಲಿರುವ ಬಡ ಜನತೆಗೆ ಉನ್ನತ ಶಿಕ್ಷಣದ ಜೊತೆಗೆ ಸದೃಢ ಆರೋಗ್ಯ ಕಲ್ಪಿಸುವ ಉದ್ದೇಶದಿಂದ ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಯ ಮುಖಾಂತರ ಪ್ರತಿ ವರ್ಷ ಉಚಿತ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗುತ್ತಿದ್ದು, ಒಂದು ಲಕ್ಷ ಜನರು ಲಾಭ ಪಡೆಯುತ್ತಿದ್ದಾರೆ. ಈಗಾಗಲೇ ಎರಡು ಸಾವಿರದ ನಾಲ್ಕುನೂರು ಹಾಸಿಗೆಯ ಆಸ್ಪತ್ರೆ ತೆರೆಯಲಾಗಿದ್ದು, ಬೆಳಗಾವಿ ದಕ್ಷಿಣದಲ್ಲೂ ಕೂಡ ಐನೂರು ಹಾಸಿಗೆ ಆಸ್ಪತ್ರೆ ನಿರ್ಮಿಸಲಾಗುತ್ತಿದೆ. ದಿನಂಪ್ರತಿ ಕ್ಯಾನ್ಸರ್ ರೋಗಿಗಳ ಸಂಖ್ಯೆ ಹೆಚ್ಚಾಗುತ್ತಿರುವುದನ್ನ ಗಮನದಲ್ಲಿಟ್ಟುಕೊಂಡು ಮೂರು ಸಾವಿರ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕ್ಯಾನ್ಸರ್ ಆಸ್ಪತ್ರೆ ನಿರ್ಮಿಸಲಾಗುತ್ತಿದೆ ಎಂದು ಕೆಎಲ್ಇ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ ತಿಳಿಸಿದರು.
ನಮ್ಮ ಸಂಸ್ಥೆಗೆ ನೂರು ವರ್ಷ ಕಾರ್ಯಕ್ರಮದ ನಿಮಿತ್ತವಾಗಿ ಹತ್ತೊಂಬತ್ತು ನೂರ ಹದಿನಾರರಿಂದ ವರ್ಷ karnataka, ಮಹಾರಾಷ್ಟ್ರ ಪ್ರದೇಶದಲ್ಲಿ ಹೋಗಿ ಉಚಿತ ಬಡವರಿಗಿರ್ಬೋದು ಅಥವಾ ಹಿಂದುಳಿದ ಜನರಿಗೆ ಆರೋಗ್ಯದ ಸೇವೆ ಮನೆಯಲ್ಲಿ ಮನೆಗೆ ಮುಟ್ಟಿರ್ಲಿಕ್ಕೆ ಕೆಲಸ ಕೆ ಎಲ್ ಇ ಸಂಸ್ಥೆಯವರು ಮಾಡಿದ್ದಾರೆ. ಸುಮಾರು ಪ್ರತಿ ವರ್ಷ ಒಂದು ಲಕ್ಷ ಮೇಲ್ಪಟ್ಟು ನಾವು ಈ ಆರೋಗ್ಯ ಸೇವೆ ಆರೋಗ್ಯ ಶಿಬಿರದಲ್ಲಿ ನಾವು ಮಾಡ್ತಾ ಇದ್ದೇವೆ. ನಿಮ್ಗೆ ಗೊತ್ತಾಗಿರ್ಬೋದು, ಸರ್ದಾರ್ ಹೈಸ್ಕೂಲ್ ಅಂದ್ರೆ ಏನಪ್ಪಾ, ಜಮೀನ್ದಾರರು, ಸರ್ದಾರರು, ದೊಡ್ಡ ದೊಡ್ಡ ಮಂದಿ ಸಲುವಾಗಿ ಅವ್ರ ಮಕ್ಕಳ ಸಲುವಾಗಿ ಶಿಕ್ಷಣ. ಆ ಕಾಲದಲ್ಲಿ ಶಿಕ್ಷಣದ ಮಹತ್ವ ಇನ್ನೂ ಅಷ್ಟು ಪ್ರಚಾರ ಆಗುಲ್ಲ. ಈ ಏಳು ಜನ ಸಪ್ತ ಋಷಿಗಳು ಅಂತೇವೆ ನಾವು, ಅವರೆಲ್ಲ ಹಳ್ಳಿಯಿಂದ ಬಂದವರು, ರೈತರ ಮಕ್ಕಳು.
ಚಿಕ್ಕೋಡಿ ತಾಲೂಕಿನ ಸದಲಗ ಪಟ್ಟಣದ ಹೈಸ್ಕೂಲ್ ಮೈದಾನದಲ್ಲಿ ಅಮಿತ್ ಕೋರೆ ಅಭಿಮಾನಿ ಬಳಗ ಹಾಗೂ ಕೆಎಲ್ಇ ಆಸ್ಪತ್ರೆಯ ಸಂಯುಕ್ತಾಶ್ರಯದಲ್ಲಿ ನಡೆದ ಬೃಹತ್ ಉಚಿತ ತಪಾಸಣೆ ಶಿಬಿರದ ಪ್ರಾರಂಭದಲ್ಲಿ ಸಸಿಗೆ ನೀರುಣಿಸುವ ಮೂಲಕ ಶಿಬಿರಕ್ಕೆ ಚಾಲನೆ ನೀಡಲಾಯಿತು. ಇತ್ತೀಚೆಗೆ ಅಗಲಿದ ಸಂತ ಶಿರೋಮಣಿ ಆಚಾರ್ಯ ವಿದ್ಯಾಸಾಗರರಿಗೆ ವಿನಯಾಂಜಲಿ ಅರ್ಪಿಸಿದ ನಂತರ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ವೇದಿಕೆಯಲ್ಲಿನ ಗಣ್ಯರನ್ನು ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷ ಪ್ರಕಾಶ್ ಪಾಟೀಲ್ ಮಾತನಾಡಿದರು.
ಉಪಯೋಗ ತಗೊಂಡಿದ್ದಾರೆ. ಅದರ ನಂತರ ಈಗಾಗಲೇ ಈ ನಮ್ಮ ಸುತ್ತಮುತ್ತಲಿನ ಸದಲಗ ಹಾಗೂ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಿಂದ ಮೊದಲೇ ನಿನ್ನಿನ ತನಕ ಐದ್ ಸಾವಿರ ರಿಜಿಸ್ಟ್ರೇಷನ್ ಆಗಿದ್ದು ಸರ್. ಈಗ ಬಹುಶಃ ಈಗ ಆರರಿಂದ ಏಳು ಸಾವಿರ ಮ- ದಾಟ್ತದ ಅಂತ ನನಗೆ ಅನಿಸ್ತಾ ಇದೆ. ಇದೊಂದು ಅವರಿಗೆ ನನ್ನ ಎಲ್ಲ ಈ ಭಾಗದ ವತಿಯಿಂದ ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಯಾಕಂದ್ರೆ ಹೇಳ್ದಂಗ ಅವ್ರ ವೈನಿಗೋದ್ ಹೇಳ್ರ, ಹಂಗ ನಂದು ಒಂದ್ ವಿಷಯ ಇತ್ತು. ಯಾವಾಗ ನನಗೆ ಇಲ್ಲಿ ಪ್ರಾಬ್ಲಮ್ ಆಗಿತ್ತು, ಆನ್ the spot ಅವರೇ ಡಿಸಿಷನ್ ಮಾಡಿ ಇಲ್ಲಿ ಬಂದು ಆಪರೇಷನ್ ಮಾಡಿ ಎರಡ ಮೂರನೇ ದಿವಸಕ್ಕೆ ಮುಂದ್ ನಿಂತು ಆಪರೇಷನ್ ಮಾಡಿಸಿರು. ಅವಾಗ ನಾನು ಇಲ್ಲಿ ನಿಂತಿದ್ದೆ ನಿಂಗೆ. ಅಂದ್ರೆ ಯಾಕೆ ಹೇಳ್ತೀನಿ, ಯಾವ ಯಾರಿಗೆ ಏನ್ ಯಾವಾಗ ಬರ್ತದ, ಯಾವಾಗ ಡಿಟೆಕ್ಷನ್ ಆದಾಗ ತಿಳಿತದ. ಇದೊಂದು ಸೇವೆಯಿಂದ ಬ್ಲಡ್ ಚೆಕಿಂಗ್ ಆಗಲಿ, ಇವೆಲ್ಲ ಎಲ್ಲ ಇಪ್ಪತ್ತೆರಡು ಡಾಕ್ಟರ್ಸ್ ಬಂದಾರ, ಎಲ್ಲಾ ಎಕ್ವಿಪ್ಮೆಂಟ್ ಅದ. ತಮ್ಮಿಂದ ಇದೊಂದು ಅನುಭವ, ಇದೊಂದು ಆಶೀರ್ವಾದ ಆಗಿದೆ ಅಂತ ಹೇಳಿ ಬರುವ ಅವ್ರು ಹೇಳ್ರಿ. ಎಂಬತ್ನಾಲ್ಕನೇ ಸಾಲದಿಂದ ಕೇಳಿ.
ಸಮಾರಂಭದಲ್ಲಿ ಶಿಬಿರದಲ್ಲಿ ಚಿದಾನಂದ ಕೋರೆ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಕೋರೆ, ನಿರ್ದೇಶಕರಾದ ಚೇತನ್ ಪಾಟೀಲ್, ಸಂದೀಪ್ ಪಾಟೀಲ್, ಶ್ರೀಮತಿ ಸುಜಾತಾ ಖೋತ್, ಅಭಿಜಿತ್ ಪಾಟೀಲ್, ಅಜಿತ್ ದೇಸಾಯಿ, ಮಾಜಿ ಪುರಸಭೆ ಅಧ್ಯಕ್ಷ ಬಸವರಾಜ್ ಗುಂಡ್ಕಲ್ಲೆ, ದತ್ ಕಾರ್ಖಾನೆ ಉಪಾಧ್ಯಕ್ಷ ಅರುಣ್ ಕುಮಾರ್ ದೇಸಾಯಿ, ನ್ಯಾಯವಾದಿ ರಮೇಶ್ ದೇಸಾಯಿ, ಅಣ್ಣಾ ಸಾಹೇಬ್ ಚೌಗುಲೆ, ಭರತ್ ಬನವನ್ನೆ, ನಂದಕುಮಾರ್ ನಾಶಿಪುಡಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಇಂದು ನಡೆದ ಉಚಿತ ತಪಾಸಣಾ ಶಿಬಿರದಲ್ಲಿ ವಿವಿಧ ಹದಿನೈದಕ್ಕೂ ಅಧಿಕ ರೋಗಗಳ ತಜ್ಞ ವೈದ್ಯರು ಆರು ಸಾವಿರಕ್ಕಿಂತಲೂ ಅಧಿಕ ರೋಗಿಗಳನ್ನ ತಪಾಸಣೆ ನಡೆಸಿದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.